ಸ್ನೇಹಿತರೆ, ಈಗ ವಿಶೇಷವಾಗಿ ಮಾರ್ಗಶಿರ ಮಾಸದ ಗುರುವಾರ ಮಹಾಲಕ್ಷ್ಮಿ ಪೂಜಾ ವಿಧಾನವನ್ನು ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ಮಂತ್ರೋಕ್ತವಾಗಿ ಯಾವ ರೀತಿ ಪುರಾಣದಲ್ಲಿ ಹೇಳಿದೆಯೋ ಅದೇ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ ಅಂತ. ಈ ಪೂಜೆಯನ್ನು ತಿಳಿಸ್ಕೊಡೋಕ್ಕಿಂತ ಮುಂಚೆ ಕೆಲವರು ಪ್ರಶ್ನೆಯನ್ನು ಕೇಳಿರಿ, ಆ ಪ್ರಶ್ನೆಗೆ ಉತ್ತರವನ್ನು ಕೊಟ್ಬಿಡ್ತೇನೆ. ಬಹಳಷ್ಟು ಜನರು ಪೂಜಾ ಅಂದರೆ ಪೂಜಾ ವಿಸರ್ಜನೆ ಅಥವಾ ಕಲಶ ವಿಸರ್ಜನೆಯನ್ನು ಯಾವ ದಿನ ಮಾಡಬೇಕು ಅಂತಲೇ ಕೇಳಿರಿ. ಯಾಕಂದರೆ ಗುರುವಾರ ದಿವಸ ಪೂಜೆಯನ್ನು ಮಾಡ್ತೀವಿ, ಮಾರನೇ ದಿವಸ ಶುಕ್ರವಾರ ಇರ್ತದೆ. ಅದಕ್ಕಾಗಿ ಮಾರನೇ ದಿವಸ ಅಂದರೆ ಗುರುವಾರ ದಿವಸ ಪೂಜೆಯನ್ನು ಮಾಡಬೇಕು. ಶುಕ್ರವಾರ ದಿವಸ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಒಂದು ಹೂ ಇರಿಸಿ ಅದಕ್ಕೆ ಪೂಜೆಯನ್ನು ಮಾಡಿದರೆ ಬರ್ತದೆ ಅದೇ ಕಲಶಕ್ಕೆ. ಆ ದಿನ ಶುಕ್ರವಾರ ದಿವಸ ಕಲಶ ವಿಸರ್ಜನೆಯನ್ನು ಮಾಡಬಾರ್ದು. ಶನಿವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿರ್ಬೋದು ಅಥವಾ ಸಾಯಂಕಾಲ ಸೂರ್ಯ ಅಸ್ತ ಆದಮೇಲೆ ಸಹ ಮಾಡ್ಬೋದು. ಶನಿವಾರ ದಿವಸ ಕಲಶ ವಿಸರ್ಜನೆಯನ್ನು ಮಾಡ್ಬೋದು. 3 ದಿವಸ ಆಗ್ತದ ಅಂತ ಯಾರೋ ಕೇಳ್ತೀರಿ, ಅದಕ್ಕೆ ಯಾವ ದೋಷವೂ ಇಲ್ಲ, ಮೂರನೇ ದಿವಸ ಮಾಡ್ಬೋದು. ಇನ್ನು ಬಹಳಷ್ಟು ಜನರು ಕೇಳ್ತೀರಿ, ಪ್ರತಿ ವಾರ ಸಂಕಲ್ಪ ಮಾಡಬೇಕಾ ಅಂಥೇಳಿ. ಹೌದು, ಯಾವ ಒಂದು ಪೂಜೆಯನ್ನು ನಾವು ವಿಸರ್ಜನೆಯನ್ನು ಮಾಡ್ತೇವೋ ಮತ್ತೆ ಅದಕ್ಕೆ ಸ್ಥಾಪನಾ ಕ್ರಮ ಇರ್ತದೆ. ಸ್ಥಾಪನೆ ಮಾಡದೆ ಸಂಕಲ್ಪ ಮಾಡದೆ ಪೂಜೆ ಮಾಡಿದರೆ ಯಾವ ಫಲವೂ ಇರುವುದಿಲ್ಲ. ಅದಕ್ಕಾಗಿ ಎಲ್ಲಿ ವಿಸರ್ಜನಾ ಕ್ರಮ ಇರ್ತದೋ, ಅಂದರೆ ವಿಸರ್ಜನೆಯನ್ನು ಮಾಡಿದ ಮೇಲೆ ಆ ಪೂಜೆ ಅಲ್ಲಿಗೆ ಮುಗೀತು ಅಂತ ಅರ್ಥ. ಮತ್ತೆ ಮುಂದಿನ ವಾರ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಬೇಕಾಗ್ತದೆ. ಇನ್ನು ಮಧ್ಯದಲ್ಲಿ ಬಿಟ್ಟು ಊರಿಗೆ ಹೋದರೆ ಏನು ಮಾಡಬೇಕು ಅನ್ನೋ ಪ್ರಶ್ನೆಯನ್ನು ಕೇಳಿರಿ. ಆ ರೀತಿಯಾಗಿ ಎಲ್ಲೋ ಊರಿಗೆ ಹೋಗುವಂಥ ಪ್ರಸಂಗ ಬಂದರೆ ನೀವು ಊರಿಗೆ ಹೋದಲ್ಲಿಯೇ ಪೂಜೆಯನ್ನು ಮಾಡಬಹುದು, ಬಿಡಲಿಕ್ಕೆ ಹೋಗಬಾರ್ದು. ನಾವು ಒಂದು ವ್ರತವನ್ನು ಹಿಡಿದಿರ್ತೇವೆ ಅಂದರೆ ಪೂರ್ಣವಾಗಿ ಆ ವ್ರತವನ್ನು ಮುಗಿಸ್ಬೇಕು. ಇನ್ನು ಮುಟ್ಟಾದರೆ ಏನು ಮಾಡೋದು ಅಂತ ಈಗಾಗಲೇ ತಿಳಿಸ್ಕೊಟ್ಟೇನಿ. ಮಧ್ಯದಲ್ಲಿ ಮುಟ್ಟಾದರೆ ಒಂದು ಗುರುವಾರ ನೀವು ಬಿಟ್ಟಿದ್ದರೆ ಒಂದು ಶುಕ್ರವಾರ ಮಾಡಿ 4 ವಾರ ಪೂಜೆಯನ್ನು ಮಾಡಿ ಮುಗಿಸ್ಬೇಕು ಅಂಥೇಳಿ ಈಗ ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಕೊಟ್ಟೇನಿ. ಇನ್ನು ಬಹಳಷ್ಟು ಜನರು ಕೇಳ್ತೀರಿ, ಕಲಶದ ಕಾಯಿಯನ್ನು ಬೇರೆ ಬೇರೆ ಗುರುವಾರ ಅಂದರೆ ಒಂದು ಗುರುವಾರ ಮಾಡಿದ್ದನ್ನೇ ಮುಂದಿನ ವಾರ ಇಡ್ಬೋದಾ ಅಂತ. ಹಂಗೆ ಇಡ್ಲಿಕ್ಕೆ ಬರೋದಿಲ್ಲ. ಕಲಶದ ಕಾಯಿ ಬೇರೆ ಬೇರೆ ಇಡಬೇಕು. ಆ ಒಂದು ಕಲಶ ಪೂಜೆ ವಿಸರ್ಜನೆ ಆದಮೇಲೆ ಅದೇ ತೆಂಗಿನಕಾಯಿಯನ್ನು ನಾವು ಮತ್ತೆ ಇಟ್ಟು ಪೂಜೆಯನ್ನು ಮಾಡ್ತೇನೆ ಅಂದರೆ ಅದು ದೋಷ ಬರ್ತದೆ. ಆ ರೀತಿಯಾಗಿ ಮಾಡಲಿಕ್ಕೆ ಬರುವುದಿಲ್ಲ. ಪ್ರತಿ ವಾರ ಹೊಸ ತೆಂಗಿನಕಾಯಿ ಇಡಬೇಕು, ಸ್ಪಷ್ಟವಾಗಿ ತಿಳಿಸ್ಕೊಟ್ಟೇನಿ. ಇನ್ನು ಕಲಶಕ್ಕೆ ಇಟ್ಟ ವಿಳೆದೆಲೆ ತೆಂಗಿನಕಾಯಿ ಮನೆಯವರೇ ಉಪಯೋಗಿಸಿದರೆ ಬಹಳಷ್ಟು ಒಳ್ಳೆಯದು. ಇನ್ನು ಪೂಜಾ ವಿಧಾನ ಯಾವ ರೀತಿ ಮಾಡಬೇಕು ತಿಳಿಸ್ಕೊಡ್ತೀನಿ, ಬರ್ರಿ. ಮೊದಲೇದಾಗಿ ದೇವರ ಕಟ್ಟೆಯನ್ನು ನೀವು ಪೂಜೆ ಎಲ್ಲಿ ಮಾಡ್ತೀರೋ ಅಲ್ಲಿ ಈ ರೀತಿಯಾಗಿ ಸ್ವಚ್ಛವಾಗಿ ಒರೆಸ್ಕೊಂಡು ಶ್ರೀಕಾರವನ್ನು ಹಾಕ್ಕೊಂಡು ನಂತರ ಒಂದು ಮಣೆಯನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಲಕ್ಷ್ಮಿಯನ್ನು ಫೋಟೋ ಇಟ್ಕೊಳ್ಬೇಕು. ಫೋಟೋ ಇದ್ದರೆ ಒಳ್ಳೆಯದು ಅಂತ ಹೇಳಿ ಫೋಟೋವನ್ನು ಇಟ್ಕೊಂಡು ನಂತರ ಒಂದು ಸಾಣಿಕಲ್ ಮೇಲೆ 2 ಮುಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಸಾಣಿಕಲ್ ಇದ್ದರೆ ಒಳ್ಳೆಯದು. ಅಕಸ್ಮಾತ್ ಸಾಣಿಕಲ್ ಇಲ್ಲ ಅನ್ನೋದಾದರೆ ಈ ರೀತಿ ತಟ್ಟೆಯಲ್ಲಿ ಸಹ 2 ಮುಟ್ಟಿಗೆ ಅಕ್ಕಿಯನ್ನು ಹಾಕಿ ಇಟ್ಕೊಳ್ಬೇಕು. ತಟ್ಟೆನೂ ಇಲ್ಲ ಅನ್ನೋದಾದರೆ ಮಣೆಯಲ್ಲಿ ಹಾಕಿ ಇಟ್ಕೊಳ್ಬೇಕು. ಈ ರೀತಿ ಸಾಣಿಕಲ್ ಮೇಲೆ ಅಥವಾ ತಟ್ಟೆಯಲ್ಲಿ ಅಕ್ಕಿಯನ್ನು 2 ಮುಟ್ಟಿಗೆ ಹಾಕಿಟ್ಕೊಂಡ್ಮೇಲೆ ಅದ್ರ ಮೇಲೆ ನಾವು ಒಂದು ಮಂಡಲವನ್ನು ಬರಿಬೇಕಾಗ್ತದೆ. ಆ ಮಂಡಲವನ್ನು ಬರೆದ ಮೇಲೇ ಕಲಶ ಸ್ಥಾಪನೆಯನ್ನು ಮಾಡಬೇಕು. ಮೊದಲು ಕುಂಕುಮದಿಂದ ಈ ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ಕುಂಕುಮವನ್ನು ತೆಗೆದುಕೊಂಡು ಇಲ್ಲಿ ಒಂದು ಶ್ರೀಂ ಅಂತ ಬರಿಬೇಕು. ನಾನು ಸಂಸ್ಕೃತದಲ್ಲೇ ಬರೀಲಿಕತ್ತೇನೆ, ನೀವು ಕನ್ನಡದಲ್ಲಿ ಸಹ ಈ ರೀತಿಯಾಗಿ ಶ್ರೀಂ ಅನ್ನುವ ಅಕ್ಷರ ಬರಿಬೇಕು. ಅದಾದಮೇಲೆ ಶ್ರೀಂ ಬರೆದ ಮೇಲೆ ಒಂದು ಮಂಡಲವನ್ನು, ಅಂದರೆ ಅದಕ್ಕೆ ಒಂದು ವರ್ತುಲ ಅಂಥೇಳಿ ಒಂದು ಸರ್ಕಲ್ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಸರ್ಕಲನ್ನು ಹಾಕ್ಕೊಳ್ಬೇಕು. ಸರ್ಕಲ್ ಹಾಕ್ಕೊಂಡ್ಮೇಲೆ ಅದಕ್ಕೆ ಚೌಕಾಕಾರ ಮಂಡಲವನ್ನು ಹಾಕ್ಕೊಳ್ಬೇಕು. ನಂತರ 4 ದಿಕ್ಕಿಗೂ ಒಂದೊಂದು ಚುಕ್ಕೆಯನ್ನು ಹಾಕ್ಕೊಳ್ಬೇಕು. ಅಥವಾ ಅಲ್ಲಿ ಮೇಲೆ ಶ್ರೀಕಾರವನ್ನು ಹಾಕ್ಕೊಂಡ್ರು ನಡ್ತದ, ಇಲ್ಲಾಂದರೆ ಒಂದು ಚುಕ್ಕೆಯನ್ನು ಇಟ್ಟರು ಬರ್ತದೆ. ಈ ರೀತಿಯಾಗಿ ಎಲ್ಲ ಕಡೆ 4 ಕಡೆಗೂ ಒಂದೊಂದು ಚುಕ್ಕೆಯನ್ನು ಇಟ್ಕೊಂಡು ಅದನ್ನು ಆ ಸರ್ಕಲ್ಗೆ ಕೂಡಬೇಕದು. ಆ ರೀತಿಯಾಗಿ ಸೇರಿಸ್ತಾ ಹೋಗಬೇಕು. ಈ ರೀತಿಯಾಗಿ ಸೇರಿಸಿ ಮೇಲೆ ಶ್ರೀಕಾರಕ್ಕೆ ಹೋಗಿ ಮುಟ್ಟಬೇಕದು. ಈ ರೀತಿಯಾಗಿ ಒಂದು ಮಂಡಲ, ವಿಶೇಷ ಮಂಡಲವನ್ನು ಹಾಕ್ಕೊಂಡಾಗ ಅಲ್ಲಿ ಲಕ್ಷ್ಮಿ ಆಹ್ವಾನ ಮಾಡ್ಕೊಳ್ಳೋದಿರ್ತದೆ. ಈಗ ಮೊದಲು ಕಲಶವನ್ನು ಸರಿಯಾದ ರೀತಿಯಲ್ಲಿ ಕಲಶದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಳೋಣ ಅಂತ. ಈ ಕಲಶದಲ್ಲಿ ಶುದ್ಧವಾಗಿರುವಂಥ ನೀರನ್ನು, ನಾವು ಪೂಜೆಗೆ ಬಳಸುವಂಥ ನೀರನ್ನು ತುಂಬಬೇಕು. ಕೈ ಮೇಲೆ ಅದ್ರ ಮೇಲೆ ಬಲಗೈಯನ್ನು ಮುಚ್ಚಿ ಕ್ಷೀರಸಾಗರ ಸಂಭೂತಾಂ ಕ್ಷೀರವರ್ಣ ಸಮಪ್ರಭಾಂ ಕ್ಷೀರವರ್ಣ ಸಂವಸ್ತ್ರಂ ದದಾನಾಂ ಹರಿವಲ್ಲಭಾಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕಲಶೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಅಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ದಿರ್. ಆಕೆಯನ್ನು ಆಹ್ವಾನ ಮಾಡ್ಕೊಳ್ಬೇಕಾದ್ರೆ, ಅಂದರೆ ಮಹಾಲಕ್ಷ್ಮಿ ಕಲಶದಲ್ಲಿ ಆಹ್ವಾನ ಆಗಬೇಕು ಅಂದರೆ ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಆಹ್ವಾನ ಮಾಡ್ಕೊಳ್ಬೇಕು. ಅದಕ್ಕೆ ಆಕೆಗೆ ಮಹಾಲಕ್ಷ್ಮಿ ದೇವತಾಭ್ಯೋ ನಮಃ, ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ಆಮೇಲೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಈ ತಾಂಬೂಲ ದಕ್ಷಿಣೆಯನ್ನು ಆಕೆಗೆ ಕೊಟ್ಟು ನೀನು ಈ ಕಲಶದಲ್ಲಿ ಸನ್ನಿಹಿತಳಾಗು ಅಂತ ಬೇಡ್ಕೊಳ್ಬೇಕು. ಜೊತೆಗೆ ಕಾಲುಂಗರ ಪಿಲ್ಲೆಯೂ ಕೂಡ ಅದರಲ್ಲಿ ಹಾಕಿದ್ರೆ ಬರ್ತದೆ, ಇಲ್ಲಾಂದರೆ ನಾವು ಬಳೆಯನ್ನು ಇಡ್ತೇವಲ್ಲ ಅದರಲ್ಲಿ ಕೂಡ ಮುಂದೆ ಕೂಡ ಇಡ್ಬೋದು. ಆದರೆ ಒಳಗೆ ಹಾಕಿದರೆ ಅದು ಈ ರೀತಿ. ಈಗ ತಾಂಬೂಲ ದಕ್ಷಿಣೆಯನ್ನು ಯಾವ ರೀತಿ ಕೊಡಬೇಕು ಅಂದರೆ, ದಕ್ಷಿಣೆ ಅಡಿಕೆ ಬೆಟ್ಟವನ್ನು ಆಕೆಯ ಹೊಟ್ಟೆಯೊಳಗೆ ಹಾಕಿ ನಂತರ ಆ 5 ಅಥವಾ 4 ಎಲೆಗಳನ್ನು ಇಟ್ಟು ವೀಳ್ಯದೆಲೆ ಚಿಗುರು ಎಲೆಗಳನ್ನು ಇಡಬೇಕು. ನಂತರ ಹಾಗೆ ಕಂಠಸೂತ್ರವನ್ನು ಅಂದರೆ ಮಂಗಳಸೂತ್ರವನ್ನು ಧಾರಣ ಮಾಡಬೇಕು. ಮಂಗಲಸೂತ್ರವನ್ನು ಹಾಕಬೇಕಾದ್ರೆ ಮಾಂಗಲ್ಯಮಣಿ ಸಂಯುಕ್ತಂ ಮುಕ್ತಾಫಲ ಸಮನ್ವಿತಂ ದತ್ತಂ ಮಂಗಲಸೂತ್ರಂ ತೇ ಗ್ರಹಾಣ ಹರಿವಲ್ಲಭೆ ಅಂಥೇಳಿ ಆಕೆಗೆ ಮಂಗಳಸೂತ್ರವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ನಂತರ ಈಗ ಆಕೆಗೆ ಪೂರ್ಣ ಫಲವನ್ನು ಇಡಬೇಕು. ತೆಂಗಿನಕಾಯಿ ಸೊಟ್ಟು ಪಟ್ಟಿರಬಾರ್ದು, ಒಳಗೆ ನೀರು ಇರಬೇಕು. ಒಣ ತೆಂಗಿನಕಾಯಿನ ಇಟ್ಟರೆ ಮನೆಗೆ ಒಳ್ಳೆಯದಲ್ಲ. ಅದಕ್ಕಾಗಿ ಕಲಶ ನೋಡ್ರಿ ಯಾವ ರೀತಿ ಅದಕ್ಕೆ ಶೋಭೆ ಬರ್ತದ ಅಂತಂದ್ರೆ ದೈವೀ ಕಳೆ ಬರಬೇಕು ನಾವು ಕಲಶವನ್ನು ಇಟ್ಟಾಗ. ಈ ಕಲಶವನ್ನು ಎರಡೂ ಕೈಯಲ್ಲಿ ಎತ್ತಿ ಹಿಡಿದು ಶ್ರೀವರ ಮಹಾಲಕ್ಷ್ಮೀ ನಮಃ ಅಂಥೇಳಿ ಅದಕ್ಕೆ ಸ್ಥಾಪನೆಯನ್ನು ಮಾಡಬೇಕು. ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ 4 ದೀಪಗಳನ್ನು ಹಚ್ಚಿ ಸ್ಥಳಕ್ಕೆ ಇಡಬೇಕು. ಈಗ ಈ ರೀತಿ ಕಲಶ ಸ್ಥಾಪನೆಯನ್ನು ಮಾಡಿದ ಮೇಲೆ ಮೊದಲೇದಾಗಿ ನಾವು ಗಣಪತಿ ಸ್ಥಾಪನೆಯನ್ನು ಕೂಡ ಮಾಡಬೇಕಾಗ್ತದೆ. ಅದಕ್ಕಾಗಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅದರಲ್ಲಿ ಗಣಪತಿ ವಿಗ್ರಹವನ್ನು ಇಟ್ಕೊಳ್ಬೇಕು. ಗಣಪತಿಯನ್ನು ವಿಗ್ರಹ ಇರಲಿಲ್ಲ ಅಂದರೆ ಅಡಿಕೆ ಬೆಟ್ಟ ಕೂಡ ಇಟ್ಕೋಬೋದು. ಈ ರೀತಿಯಾಗಿ ಗಣಪತಿಯ ಸ್ಥಾಪನೆಯನ್ನು ದೇವಿಯ ಬಲಭಾಗದಲ್ಲಿ, ದೇವಿಯನ್ನು ಕೂಡಿಸಿದ ಮೇಲೆ ಆಕೆಯ ಬಲಭಾಗದಲ್ಲಿ ಗಣಪತಿಯನ್ನು ನಾವು ಸ್ಥಾಪನೆ ಮಾಡಿಕೊಳ್ಬೇಕು. ಯಾಕಂದರೆ ಗಣಪತಿಯ ಪೂಜೆ ಮಾಡದೆ ಯಾವುದೇ ಪೂಜೆ ಫಲ ನಮಗೆ ಸಿಗೋದಿಲ್ಲ. ಅದಕ್ಕಾಗಿ ಇಷ್ಟು ಸ್ಥಾಪನೆ ಆದಮೇಲೆ ಮೊದಲು ಕುಲದೇವರ ಸ್ಮರಣೆಯನ್ನು ಮಾಡ್ತಾ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ಸಂಕಲ್ಪವನ್ನು ನೀವು ಪ್ರತಿ ವಾರ ಮಾಡಬೇಕು, ಪ್ರತಿ ವಾರ. ಯಾಕಂದರೆ ನಾವು ಕಲಶವನ್ನು ಶನಿವಾರ ದಿವಸ ವಿಸರ್ಜನೆ ಮಾಡ್ತೀವಲ್ಲ, ಅವಾಗ ಮತ್ತೆ ಮುಗಿದು ಬಿಡ್ತದೆ. ಮತ್ತೆ ಸಂಕಲ್ಪ ಮಾಡಿಯೇ ನಾವು ಪೂಜೆಯನ್ನು ಮಾಡಬೇಕು. 4 ವಾರನೂ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷಾಖ್ಯ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಸ್ತ್ರೀ ಪುತ್ರ ಪೌತ್ರ ಧನ ವಿದ್ಯಾ ಜಯ ಕೀರ್ತ್ಯ ಆಯುರಾರೋಗ್ಯ ಅಭೀಷ್ಟ ಸಿದ್ಧ್ಯರ್ಥಂ ಸತ್ಸಂತಾನ ಚಿರಕಾಲ ಸೌಮಾಂಗಲ್ಯ ಸಿದ್ಧ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಪರಮಾತ್ಮನಿ ಅಚಲಾಭಕ್ತಿ ಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀನಾರಾಯಣಸ್ಯ ಪ್ರೀತಿಂ ಮಾರ್ಗಶಿರಮಾಸ ಪ್ರಯುಕ್ತಂ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಯಥಾ ಮಿಲಿತೋಪಚಾರದ್ರವ್ಯೈಃ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತಥಾ ಅದೌ ನಿರ್ವಿಘ್ನೇನ ವ್ರತ ಪರಿಸಮಾಪ್ತ್ಯರ್ಥಂ ಶ್ರೀ ಮಹಾಗಣಪತಿ ದೇವತಾ ಪ್ರೀತ್ಯರ್ಥಂ ಧ್ಯಾನಾವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ಗಣಪತಿ ಪೂಜೆ ಸಹಿತ ನಾನು ಮಾಡ್ತೀನಿ ಅಂಥೇಳಿ ಸಂಕಲ್ಪವನ್ನು ನೀರು ಹಾಕ್ಕೊಂಡು ಬಿಡಬೇಕು. ಕೈ ಮುಗಿದು ಗಣಪತಿಯ ಧ್ಯಾನವನ್ನು ಮಾಡ್ಕೊಳ್ಬೇಕು. ಗಣಪತಿಯ ಆಹ್ವಾನ ಇರ್ತದೆ. ಸಿದ್ಧಿ ಬುದ್ಧಿ ಸಹಿತ ಶ್ರೀಮನ್ ಮಹಾದಿ ಗಣಪತಿ ದೇವತಾ ನಮಃ ಆಹ್ವಾನಾರ್ಥಿ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಪಾದಯೋಪಾದ್ಯಂ ಸಮರ್ಪಯಾಮಿ. ಎಲ್ಲವನ್ನ ಮಾಡಿ ಧೂಪ ದೀಪ ನೈವೇದ್ಯವನ್ನು ಗಣಪತಿಗೆ ಪೂರ್ಣ ಪೂಜಾ ವಿಧಾನವನ್ನು ಮಾಡಬೇಕು. ಕೊಬ್ಬರಿ ಬೆಲ್ಲ ಗಣಪತಿಗೆ ನೈವೇದ್ಯವನ್ನು ತೋರಿಸ್ಬೇಕು. ಈ ರೀತಿ ಗಣಪತಿಗೆ ಗೆಜ್ಜೆ ವಸ್ತ್ರ 21 + 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಕೆಂಪು ಹೂವನ್ನು ಏರಿಸಬೇಕು, ಗರಿಕೆಯನ್ನು ಏರಿಸಬೇಕು. ಎಲ್ಲ ಏರಿಸಿ ಧೂಪ ದೀಪ ನೈವೇದ್ಯ ಮಾಡಿ ನಂತರ ನೀವು ಇಟ್ಕೊಂಡಿರುವಂಥ ಪೂಜೆಗೆ ಇಟ್ಕೊಂಡಿರುವಂಥ ಕಲಶ ಪೂಜೆ ಮಾಡ್ಕೊಳ್ಬೇಕು, ದೀಪ ಪೂಜೆ ಮಾಡ್ಕೊಳ್ಬೇಕು, ಗಂಟೆ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಕಲಶ ಇಟ್ಟ ಪೀಠಕ್ಕೆ ಅಕ್ಷತೆಯನ್ನು ಹಾಕಿ ಮಹಾಲಕ್ಷ್ಮೀ ಜಗನ್ಮಾತಾ ಯಾವತ್ ಪೂಜೆ ವಸಾನಕಂ ತಾವತ್ಪನ್ ಪ್ರೀತಿಭಾವೇನ ಪೀಠೇಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಅಕ್ಷತೆಯನ್ನು ಹಾಕಿ ಈಗ ಮಹಾಲಕ್ಷ್ಮಿ ಧ್ಯಾನವನ್ನು ಮಾಡ್ಕೋಬೇಕು. ಧ್ಯಾಯಾಮಿ ತ್ವಾಂ ಮಹಾಲಕ್ಷ್ಮೀಂ ಕರ್ಪೂರಕ್ಷೋರು ಪಾಂಡುರಾಂ ಶುಭ್ರವಸ್ತ್ರ ಪರಿಧಾನಾಂ ಮುಕ್ತಾಭರಣಭೂಷಿತಾಂ ಅಂಥೇಳಿ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಧ್ಯಾನಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ಸಮಾಗಚ್ಚ ಪದ್ಮನಾಭವತ್ಪದಾದಿಹ ಪೂಜಾಮಿಮಾಂ ಗ್ರಹಾಣತ್ವಂ ತ್ವದರ್ಥಂ ದೇವಿ ಸಂಭೃತಾಂ ಅಂಥೇಳಿ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಲಯಸ್ಥೇ ಹಿ ಕಥಿತಂ ಕಮಲೇ ಕಮಲಾಲೇ ಕಮಲೇ ಕಮಲೇಸ್ಮಿನ್ ಸ್ಥಿತಿಂ ಮತ್ಕೃಪಯಾ ಕುರು ಅಂಥೇಳಿ ನಾನು ಇಟ್ಟಿರುವಂಥ ಈ ಒಂದು ಆಸನದಲ್ಲಿ ಬಂದು ಕುಳಿತುಕೊಳ್ಳು ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಈಗ ಆಕೆಯ ಬಂದಂಥ ಮಹಾಲಕ್ಷ್ಮಿಗೆ ಪಾದಯೋಪಾದ್ಯಂ ಸಮರ್ಪಯಾಮಿ. ಗಂಧಾದಿ ಸಲಿಲಾಧಾರಂ ತೀರ್ಥಮಂತ್ರಾಭಿಮಂತ್ರಿತಂ ದೂರಯಾತ್ರಾ ಶ್ರಮಹರಂ ಪಾದ್ಯಂ ಮೇ ಪ್ರತಿಗೃಹ್ಯತಾಂ. ದೂರದಿಂದ ಬಂದಿರುವಂಥ ಮಹಾಲಕ್ಷ್ಮಿ, ಸಾಕ್ಷಾತ್ ವೈಕುಂಠದಿಂದ ಬಂದಿರುವಂಥ ಮಹಾಲಕ್ಷ್ಮಿಗೆ ಪಾದಕ್ಕೆ ನೀರು, ಕೈ ತೊಳ್ಕೊಳ್ಳಿಕ್ಕೆ ನೀರು ಅಂದರೆ ತೀರ್ಥೋದಕೈ ಮಹಾಪುಣ್ಯೈಃ ಕಲ್ಪಿತಂ ಪಾಪಹಾರಕೈಃ ಗ್ರಹಾಣಾರ್ಘ್ಯಂ ಮಹಾಲಕ್ಷ್ಮಿ ಭಕ್ತಾನು ಉಪಕಾರಿಣಿಂ. ಭಕ್ತರಿಗೆ ಉಪಕಾರವನ್ನು ಮಾಡುವಂಥ ಮಹಾಲಕ್ಷ್ಮಿಗೆ ಕೈ ತೊಳ್ಕೊಳ್ಳಿಕ್ಕೆ ನೀರನ್ನು ಕೊಡಬೇಕು. ನಂತರ ಆಚಮನೀಯಂ ಅಂದರೆ ಕುಡಿಲಿಕ್ಕೆ ನೀರು. ಕರ್ಪೂರಾಗುರು ಸಮ್ಮಿಶ್ರಂ ಶೀತಲಂ ಜಲ ಉತ್ತಮಂ ಲೋಕಮಾತಃ ಗ್ರಹಾಣೇದಂ ದತ್ತಂ ಆಚನಂ ಮಯ ಅಂಥೇಳಿ ಆಕೆಯ ಒಂದು ಹೂವನ್ನು ತೆಗೆದುಕೊಂಡು ಮುಖ್ಯ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಆಚಮನವನ್ನು ಮಾಡಲಿಕ್ಕೆ ನೀರು ಅಂತ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯರ್ಮ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಒಂದು ಹೂವನ್ನು ತೆಗೆದುಕೊಂಡು ಆಕೆಗೆ ಪ್ರೋಕ್ಷಣೆಯನ್ನು ಮಾಡಿ ಸ್ನಾನಂ ಸಮರ್ಪಯಾಮಿ. ನಂತರ ಪಂಚಾಮೃತ ಎಲ್ಲ ಕೂಡಿಸಿ ಇಟ್ಕೊಂಡಿರಬೇಕು. ಅದಕ್ಕೆ ಕ್ಷೀರಂ ದಧೀಕೃತಂ ಚೈವ ಮಧು ಶರ್ಕರಯಾನ್ವಿತಂ ಪಂಚಾಮೃತಂ ಗ್ರಹಾಣ ಇದಂ ಮಹಾಲಕ್ಷ್ಮಿ ನಮೋಸ್ತುತೆ. ಆಕೆಗೆ ಪಂಚಾಮೃತ ಅಂದರೆ ಬಹಳ ಪ್ರೀತಿ ಅಂತ ಎಲ್ಲ ಪಂಚಾಮೃತ, ಸಕ್ಕರೆ, ಬಾಳೆಹಣ್ಣು, ಮೊಸರು, ಹಾಲು, ತುಪ್ಪ ಎಲ್ಲವನ್ನ ಸೇರಿಸಿಟ್ಕೊಂಡು ಆಕೆಗೆ ಪಂಚಾಮೃತ ನೈವೇದ್ಯವನ್ನು ಮಾಡಬೇಕು. ಪಂಚಾಮೃತ ಒಂದು ಪ್ರೋಕ್ಷಣೆಯನ್ನು, ಒಂದು ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಆಕೆಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಆ ಪಂಚಾಮೃತ ನೈವೇದ್ಯವನ್ನು ಮಾಡಬೇಕು. ನಂತರ ಸ್ನಾನಂ ಸಮರ್ಪಯಾಮಿ.
ಪಂಚಾಮೃತ ಸ್ನಾನ ಆದಮೇಲೆ ಮತ್ತೆ ಒಂದು ಹೂವನ್ನು ತೆಗೆದುಕೊಂಡು ಸ್ನಾನಾಯತೆ ಮಹಾಲಕ್ಷ್ಮಿ ಕರ್ಪೂರಾಗುರು ವಾಸಿತಂ ಆರತಂ ಸರ್ವತೀರ್ಥೇಭ್ಯ ಸಲೀಲಂ ಪ್ರತಿಹತಾಂ ಮಹಾಲಕ್ಷ್ಮಿ ತಾಭಿನ್ಮ ಸ್ನಾನಂ ಸಮರ್ಪಯಾಮಿ. ಮತ್ತು ಕಂಚುಕ ಅಂತಂದರೆ ವಸ್ತ್ರವನ್ನು ಇರಿಸಬೇಕು. ತಂತು ಸಂತಾನ ಸಂಯುಕ್ತಂ ಕಲಾಕೌಶಲ ಕಲ್ಪಿತಂ ಸರ್ವಾಂಗಭರಣ ಶ್ರೇಷ್ಠಂ ವಸನಂ ಪರಿಧೀಯತಾಂ ಮಹಾಲಕ್ಷ್ಮಿ ತಾಭಿನ್ಮ ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ ಅಂಥೇಳಿ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಈ ರೀತಿ ಆಕೆಗೆ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ವಸ್ತ್ರಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ಅಷ್ಟಗಂಧಂ ಸಮರ್ಪಯಾಮಿ, ಅಕ್ಷತಾನ್ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ನಂತರ ಆಕೆಗೆ ನಾನಾ ಥರದ ಪತ್ರ ಪುಷ್ಪ ಎಷ್ಟು ಸಿಕ್ಕಿರ್ತದೋ ಅವೆಲ್ಲವನ್ನು ನೀಟಾಗಿ ಆಕೆಗೆ ಮಹಾಲಕ್ಷ್ಮಿ ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೀನಿ, ಹೇಳ್ತಾ ಇರಿಸ್ಬೇಕು. ಕೊನೆಗೆ ಎಲ್ಲ ಆದಮೇಲೆ 12 ನಾಮಗಳನ್ನ ಹೇಳ್ತಾ ಹೂಗಳನ್ನು ಇರಿಸ್ಬೇಕು. ಆ 12 ನಾಮಗಳು ಅಂದರೆ ಶ್ರೀ ಮಹಾಲಕ್ಷ್ಮೀ ನಮಃ, ಅಣಿಮಾದಿ ಗುಣೋಪೇತಾಯ ನಮಃ, ತ್ರಿದಶವಂದಿತಾಯ ನಮಃ, ಸರ್ವಸಂಪತ್ಪ್ರದಾಯಿನ್ನೇ ನಮಃ, ಬ್ರಹ್ಮಾಂಡ ಗರ್ಭಿಣ್ಯೇ ನಮಃ, ಮಾತೃಕಾಯೇ ನಮಃ, ಕಾಮೇಶ್ವರ್ಯೇ ನಮಃ, ಬ್ರಹ್ಮರೂಪಿಣ್ಯೇ ನಮಃ, ಮುಕುಂದ ಪ್ರಿಯಾಯೇ ನಮಃ, ಕಾಂತಿದಾಯೇ ನಮಃ, ಇಷ್ಟಪ್ರದಾಯೇ ನಮಃ, ಸದಾನಂದಾಯ ನಮಃ. ದ್ವಾದಶನಾಮ ಹೇಳ್ತಾ ನೀವು ಕರಗಿ ಪತ್ರಿ ಹೂವು ಏನಿರ್ತವಲ್ಲ ಎಲ್ಲವನ್ನ ಆಕೆಗೆ 12 ನಾಮಗಳು ವಿಶೇಷ ನಾಮಗಳು ಅಂತ ಹೇಳ್ತಾ ಹೂವನ್ನು ಇರಿಸಿ ಈಗ ಆಕೆಗೆ 5 ತರಹದ ಹಣ್ಣು ಹೂಗಳನ್ನು ಇಡಬೇಕು. ಆಕೆ ಏನು ಇಡ್ತೀರಲ್ಲ ದೇವ್ರ ಮುಂದೆ ಬಳೆನೂ ಕೂಡ ಇಡಬೇಕು. ನಾನು ಇವತ್ತು ನಿಮಗೆ ಒಂದು ಡೆಮೋ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಳೆಯನ್ನು ಕೂಡ ಆಕೆಗೆ ಈ ಮುಂದೆ ಇಟ್ಟು ಗೆಜ್ಜೆ ವಸ್ತ್ರ ಇರಿಸಿದ ಮೇಲೆ ಅರಿಶಿನ ಕುಂಕುಮ ಇರಿಸಿದ ಮೇಲೆ ಬಳೆಯನ್ನು ಸಹ ಆಕೆ ಮುಂದೆ ಇಡಬೇಕು. ನಂತರ 5 ತರಹದ ಹಣ್ಣುಗಳನ್ನು ಆಕೆಗೆ ಉಡಿ ತುಂಬಬೇಕು. 5 ತರಹದ ಹಣ್ಣುಗಳನ್ನು ಉಡಿ ತುಂಬಿದ ಮೇಲೆ ಧೂಪ ದೀಪ ನೈವೇದ್ಯವನ್ನು ಮಾಡಬೇಕು. ನೀವು ಅಡುಗೆ ನೈವೇದ್ಯ ಮಾಡ್ತೀರೋ, ಸಪಾದ ಅಂದ್ರೆ ಬರೀ ಸತ್ಯನಾರಾಯಣ ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡ್ತೀರೋ, ಪಾಯಸವನ್ನು ನೈವೇದ್ಯ ಮಾಡ್ತೀರೋ, ಅದು ನಿಮಗೆ ಏನು ಅನುಕೂಲ ಇರ್ತದೋ ಆ ನೈವೇದ್ಯವನ್ನು ಆಕೆಗೆ ಮಾಡಬೇಕು. ಸಿಹಿ ಪದಾರ್ಥ ಆಕೆಗೆ ಅತ್ಯಂತ ಇಷ್ಟವಾದದ್ದು ತುಪ್ಪ ಸಕ್ಕರೆ ಈ ರೀತಿ ಎಲ್ಲ ಹಾಕಿ ಆಕೆಗೆ ಖಾದ್ಯೋಪಹಾರ ನೈವೇದ್ಯಂ ಸಮರ್ಪಯಾಮಿ ಅಂಥೇಳಿ ಧೂಪ ದೀಪ ನೈವೇದ್ಯವನ್ನು ಮಾಡಬೇಕು. ನಂತರ ತಾಂಬೂಲವನ್ನು ಆಕೆಗೆ ವಿಶೇಷವಾಗಿ ತಾಂಬೂಲ ಅಂದರೆ ಬಹಳ ಪ್ರೀತಿ ಅಂತೆ. ಅದಕ್ಕೆ ನಾವು ಹಾಡಲ್ಲಿ ಹೇಳ್ತಿರ್ತೇವೆ, ಭೃಗುವಾರ ಬರಲಿ ಬೇಕಗಲು ಪಾಯಸ ಉಂಡು, ನಗೂತ ರಾತ್ರಿಲಿ ತಾಂಬೂಲಗಳ ಮೆಲುವುದಕ್ಕೆ ಭೃಗುವಾರ ಬರಲಿಬೇಕು. ಅಡುಗೆ ಪಾಯಸ ನೈವೇದ್ಯ ಮಾಡಿ ತಾಂಬೂಲ ನೈವೇದ್ಯ ಮಾಡಿದರೆ ವಿಶೇಷ ಮಹಾಲಕ್ಷ್ಮಿ ವರವನ್ನು ಕೊಡ್ತಾಳೆ ಅಂಥೇಳಿ.
ತಾಂಬೂಲವನ್ನು ಮಾಡಿದ ಮೇಲೆ ಆಕೆಗೆ ನೀರಾಂಜನ ಅಂತ ಹೇಳ್ತೀವಿ, ಅಂದರೆ ಆರತಿಯನ್ನು ಮಾಡಬೇಕು. ಆರತಿ, ಮಂಗಳಾರತಿ ಮಾಡಬೇಕು. ನಂತರ ಕರ್ಪೂರಾರತಿ ಮಾಡ್ತಿದ್ರೆ ಕರ್ಪೂರಾರತಿಯನ್ನು ಸಹ ಮಾಡಬೇಕು. ಅದಾದಮೇಲೆ ಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಬೇಡ್ಕೊಳ್ಬೇಕು. ಶ್ರೀಲಕ್ಷ್ಮಿ ವರಲಕ್ಷ್ಮಿ ಧನಧಾನ್ಯ ಲಕ್ಷ್ಮಿ ಸಕಲ ಸಂಪತ್ತು ನೀಡು ಮಹಾಲಕ್ಷ್ಮಿ, ಶ್ರೀ ಮಹಾವಿಷ್ಣುವಿನ ಪ್ರಿಯರಾಣಿ ಲಕ್ಷ್ಮಿ ಸಕಲ ಪಾಣಿನಿ ದೇವಿ ವಿಜಯಲಕ್ಷ್ಮಿ, ವಿಮಲೆ ಸೌಜನ್ಯ ಲಕ್ಷ್ಮಿ ಸಂತಾನ ಲಕ್ಷ್ಮಿ ಕೋಮಲೆ ಶ್ರೀರಂಗನ ಅರ್ಧಾಂಗಿನಿ ಧೈರ್ಯಲಕ್ಷ್ಮಿ, ಮಂಗಳೇ ಶುಭ ನೀಡು ಜಗಕ್ಕೆ ವಿದ್ಯಾಲಕ್ಷ್ಮಿ ಮಾಂಗಲ್ಯವ ಭಾಗ್ಯವ ನೀಡು ಆದಿಲಕ್ಷ್ಮಿ ರಂಗನ ರಾಣಿಯೇ ಪೊರೆ ಗಜಲಕ್ಷ್ಮಿ ಅಂಥೇಳಿ ಅಷ್ಟೂ ಮಹಾಲಕ್ಷ್ಮಿಯರನ್ನು ಬೇಡ್ಕೊಳ್ಬೇಕು. ಮಹಾಲಕ್ಷ್ಮಿ ಬೇಡ್ಕೊಂಡ್ಮೇಲೆ ಮಂತ್ರಪುಷ್ಪವನ್ನು ಹೇಳಿ ನಾನಾ ಸುಗಂಧ ಪುಷ್ಪಾಣಿ ಯಥಾ ಕಾಲೋದ್ಭವಾನಿ ಚ ಪುಷ್ಪಾಂಜಲಿ ಮಯ ದತ್ತಂ ಗ್ರಹಾಣ ಪರಮೇಶ್ವರಿ ಅಂಥೇಳಿ ಒಂದು ಹೂ ಮತ್ತು ಅಕ್ಷತೆಯನ್ನು ಆಕೆ ಮೇಲೆ ಹಾಕಬೇಕು. ನಂತರ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ಒಂದು ಬಟ್ಲಲ್ಲಿ ಹಾಲಿಟ್ಕೊಂಡಿರಬೇಕು. ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು. ಕ್ಷೀರೋಧಾರಣ ಸಂಭೂತೆ ಕಮಲೆ ಕಮಲಾಲಯೇ ಪ್ರಸನ್ನಾರ್ಘ್ಯಮಯಾಂ ದೇವಿಂ ದತ್ತಂ ತುಭ್ಯಂ ನಮೋ ನಮಃ. ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮೀ ದೇವತಾಭ್ಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಅರ್ಘ್ಯವನ್ನು 3 ಸಲ ಕೊಡಬೇಕು. ನಂತರ ಕೈ ಮುಗಿದು ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಾ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಂಥೇಳಿ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಯಸ್ಯ ಸ್ಮೃತ್ಯಾಚನ ಮುಕ್ತ ತಪಪೂಜಾ ಕ್ರಿಯಾದಿಶು ನ್ಯೂನ್ಯಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮೋಚ್ಯುತಂ ಆದ್ಯಮಯ ಕೃತಪೂಜನೇನ ಶ್ರೀ ಮಹಾಲಕ್ಷ್ಮೀ ಪ್ರೀಯತಾಂ ಅಂಥೇಳಿ ಅಕ್ಷತೆಯನ್ನು ಬಿಡಬೇಕು ಅಥವಾ ದೇವ್ರ ಮೇಲೆ ಹಾಕ್ಬೋದು. ನಂತರ ಕೈ ಮುಗಿದು ದೇವಿಗೆ ನಿಮ್ಮ ಏನಿರ್ತದಲ್ಲ ಮನಸ್ಸಿನಲ್ಲಿ ಇಷ್ಟಾರ್ಥವನ್ನು ಹೇಳ್ಕೊಂಡು ನಮಸ್ಕಾರವನ್ನು ಮಾಡಬೇಕು. ಯಾಕಂದರೆ ಹೋದ ವರ್ಷ ಅಥವಾ ಈಗ 2-3 ವರ್ಷದಿಂದ ನಾನು ಇಷ್ಟು ಜನರಿಗೆ ಹೇಳ್ಕೊತ ಬಂದೇನಲ್ಲ, ಎಷ್ಟೋ ಜನರು ನಂಗೆ ಕಮೆಂಟ್ಸಲ್ಲಿ ಹೇಳೇ ಹೇಳ್ತಿರ್ತಾರೆ, ನೀವು ಹೇಳ್ಕೊಟ್ಟು ಪೂಜೆಯಿಂದ ನಾವು ಬಂಗಾರ ತೊಗೊಂಡ್ವಿ, ಏನೋ ತೊಗೊಂಡ್ವಿ, ನಮ್ಮ ಜೀವನ ಉದ್ಧಾರ ಆಗಿದೆ ಅಂತ ಹೇಳಿ. ಅದಕ್ಕಾಗಿ ಪ್ರತಿಯೊಬ್ಬರು ಶ್ರದ್ಧೆ ಭಕ್ತಿಯಿಂದ ಯಾರು ಮಾಡ್ತೀರೋ ನಿಮ್ಮೆಲ್ಲ ಸಂಕಷ್ಟಗಳಿಗೆ ಮಹಾಲಕ್ಷ್ಮಿ ವರವನ್ನು ಕೊಡ್ತಾಳೆ. ಇದೇ ರೀತಿಯಾಗಿ 4 ವಾರವೂ ಕೂಡ ಇದೇ ರೀತಿಯಾಗಿ ಪೂಜೆ ಮಾಡಬೇಕು. ಇನ್ನು ಒಂದು ವಿಶೇಷವಾದ ಕಥೆಯದ ಒಂದು ಶ್ಲೋಕದ, ಆ ದಿನ ಹೇಳುವಂಥ ಶ್ಲೋಕ ಮತ್ತು ಕಥೆಯದ ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೇನಂತ. ಪೂಜೆ ಮುಗಿದ ತಕ್ಷಣ ಆ ಕಥೆಯನ್ನು ನೀವು ಕೇಳಬೇಕು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.